ಮೇಡಮ್ ನಮಸ್ತೆ, ನನ್ನ ಹೆಸರು ಮಧುಸೂದನ್ ಅಂತ. ಡಾಕ್ಟರ್ ಎಸ್.ಆರ್. ರಾಘವೇಂದ್ರ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಸಂಸ್ಥಾಪಕರು. ನಾವು ಅದರಲ್ಲಿ ಕೋರ್ ಕಮಿಟಿ ಮೆಂಬರು. ನಮ್ಮದ್ರಲ್ಲಿ ಗಡಿಯಾರದಲ್ಲಿ 10 ಗಂಟೆ 10 ನಿಮಿಷ ತೋರ್ತೈತೆ, ನಿಮ್ಮದು ಹಿಂಗಾಗೈತೆ.
ಸ್ವಲ್ಪ ತಂಡಿಗೆ ಏನಾದರೂ ಸ್ಲೋ ಆಗಿರುತ್ತೆ.
ಅಲ್ಲ, ಅದನ್ನು ನೀವು ರೆಡಿ ಮಾಡಬೇಕಲ್ವ? ಇಲ್ಲ ನೀವೇ ನಿಲ್ಸ್ಕೊಂಡಿಲ್ಲ ಅಂತ ಏನು? ಟೈಮಿಂಗ್ಸ್ ನೋಡಿ, 9 ಗಂಟೆ 40 ನಿಮಿಷ ತೋರ್ತೈತೆ, ನಂದ್ರಲ್ಲಿ 10 ಗಂಟೆ 10 ನಿಮಿಷ ತೋರ್ತೈತೆ, ಅರ್ಧ ಗಂಟೆ.
ಕೂರ್ಗಲ್ಲಿದು ಎಷ್ಟಂತೆ ಕಂದಾಯ ನೋಡಿ.
ಏನಕ್ಕೆ ಹಿಂಗೆ ಆಗಿದೆ ಅದು? ಇಲ್ಲಿ ಯಾರು ಇನ್ಚಾರ್ಜ್? ಅದು ಟೈಮಿಂಗ್ಸ್ ಸರಿಯಾಗಿ ನಿಲ್ಲಿಸ್ಬೇಕಲ್ವಾ? 3 ದಿನ ರಜೆ ಇದ್ದರೆ ಗಡಿಯಾರ ಹಂಗೆ ಆಯ್ತದಾ?
ಅದೇನೋ ಸಣ್ಣ ಅದೇ ಥರ.
ಹಾಂ, ಅಲ್ಲ, ನೀವು ಯಾಕೆ ಅದನ್ನ ಅರ್ಧ ಗಂಟೆ ಸ್ಲೋ ಆಗಿ ನಿಲ್ಲಿಸಿರ್ಬಾರ್ದು ಅಂತ ನಾನು.
ಇಲ್ಲ ಸರ್, ಯಾಕೆ ನಿಲ್ಲಿಸ್ತೀವಿ?
ಹಾಂ.
ನಮ್ಮ ಕಡೆನೇ ವಾಚ್ ಇಲ್ಲ.
ನೋಡಿ.
ಅಲ್ಲಿ ಸ್ಲೋ ಇತ್ತು ಅಂತಂದ್ರೆ ಅಲ್ಲಿ ನೋಡ್ಕೊಳ್ಳಿ ಸರ್, ಪಂಚಿಂಗ್ ಟೈಮಲ್ಲಿ.
ಅಲ್ಲ, ಪಂಚಿಂಗ್ ಟೈಮ್ ನಮ್ಗೆ ಕಾಣಿಸಲ್ಲ, ನಾವು ನೋಡೋದು ಆ ಟೈಮಿಗೆ ಅಲ್ವಾ?
ಅದು ಸ್ಲೋ ಆಗಿ.
ಇಲ್ಲಿ ಯಾರು ಇನ್ಚಾರ್ಜು ಮೇಡಮ್? ನೀವೇ ಇನ್ಚಾರ್ಜ್. ನೋಡಿ, ಗಡಿಯಾರ ಅರ್ಧ ಗಂಟೆ ಸ್ಲೋ ಇದೆ ಇದು. ಹಿಂಗೆ ಆಗಬಾರ್ದು ಇದು ಸರ್ಕಾರಿ ಕಚೇರಿಗಳು. ನಾನು ಡಾಕ್ಟರ್ ಎಸ್.ಆರ್. ರಾಘವೇಂದ್ರ ಅವರ ಮಾನವ ಹಕ್ಕುಗಳ ಸಂರಕ್ಷಣೆ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆಯ ಕೋರ್ ಕಮಿಟಿ ಮೆಂಬರು. ನಮಗೆ ಅಧಿಕಾರ ಇದೆ ಕೇಳೋಂಥದ್ದು. ಅರ್ಧ ಗಂಟೆ ಸ್ಲೋ ಇದೆ, ಅದು ಆಗಬಾರ್ದು ಮೇಡಮ್. ಅದನ್ನ ರೆಡಿ ಮಾಡಿಸಿ.
ಬಿಡಿ ಸರ್, ರೆಡಿ ಮಾಡಿಸ್ತೀವಿ.
ಮೊದಲು ರೆಡಿ ಮಾಡಿಸ್ಬೇಕದು ಮೇಡಮ್, ಅದು ಮೊದಲು ರೆಡಿ ಆಗಬೇಕದು.